ಕಾರಣ ಅನ್ನುವಂತಹ ಆರೋಪವನ್ನು ಕಾಂಗ್ರೆಸ್ ಮಾಡ್ತಾ ಇದೆ, ನಾವೆಲ್ಲ ಜಾಸ್ತಿ ಮಾಡ್ತಾ ಇದ್ದೀವಿ, ಬಿಜೆಪಿ.
ನೋಡಿ, ಮೆಟ್ರೋ BMRCL ಅದೊಂದು ಇಂಡಿಪೆಂಡೆಂಟ್ ಆರ್ಗನೈಸೇಷನ್ ನಿಜ. ಆದರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳ ಹಣ ಹಾಕಿದ ನಂತರವೇ ಅದು ಅನುಷ್ಠಾನ ಆಗಿರುವಂಥದ್ದು. ಆದ ಕಾರಣ ನನ್ನ ಅಭಿಪ್ರಾಯದಲ್ಲಿ ರಾಜ್ಯ ಸರ್ಕಾರದಲ್ಲಿ ಇದು ಇರುವ ಕಾರಣ ರಾಜ್ಯ ಸರ್ಕಾರದವರು ವಿಶೇಷವಾದ ಒತ್ತನ್ನು BMRCLಗೆ ಹಾಕಿ ಈ ರೀತಿ ಎಲ್ಲದಕ್ಕೂ ರೇಟ್ಗಳು ಜಾಸ್ತಿ ಆಗಿರುವಂಥ ಸಂದರ್ಭದಲ್ಲಿ ಆಗಬಾರದು ಅಂತ ಹೇಳುವಂಥ ಪ್ರಥಮ ಜವಾಬ್ದಾರಿ ಅದು ಮುಖ್ಯಮಂತ್ರಿ ಮತ್ತು ಇಂದಿನ ಸರ್ಕಾರಕ್ಕಿದೆ. ಖಂಡಿತವಾಗಿ ಅವರು ತಪ್ಪಿಸಿಕೊಳ್ಳುವಂಗಿಲ್ಲ. ಕೇಂದ್ರ ಸರ್ಕಾರದ ಬಗ್ಗೆ ಬೊಟ್ಟು ಮಾಡಿ ತೋರಿಸುವಂಗಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಈಗಾಗಲೇ ನಮ್ಮ ಲೋಕಸಭಾ ಸದಸ್ಯರು ಲೋಕಸಭೆಯಲ್ಲೇ ಪ್ರಸ್ತಾಪ ಮಾಡಿದ್ದಾರೆ, ಕೇಂದ್ರದಿಂದ ಒತ್ತಡ ಹಾಕಬೇಕು, ಇದಕ್ಕೆ ಇದರ ರೇಟನ್ನು ಡೌನ್ ಮಾಡಬೇಕು ಅಂತ ಹೇಳುವಂಥದ್ದನ್ನು ಈಗಾಗಲೇ ನಮ್ಮ ಜವಾಬ್ದಾರಿಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಕೇಳಲಿಕ್ಕೆ ಮೊದಲು ರಾಜ್ಯ ಜೊತೆ ವಿಮರ್ಶೆ ಮಾಡಿ ಅವರು ಮಾಡ್ತಾರೆ BMRCL ಅವರು. ಅದೊಂದು ಅಟಾನಮಸ್ ಬಾಡಿ ಆದ ಕಾರಣ ನಾನು ಕೂಡ ಆಗ್ರಹ ಮಾಡ್ತಾ ಇದ್ದೇನೆ, ಈ ರೇಟ್ಗಳು ಡೌನ್ ಆಗಬೇಕು, ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಬಲವಾಗಿ ಇದನ್ನು ಎತ್ತಿಕೊಂಡು ಸ್ವಲ್ಪ ಮಟ್ಟಿಗೆ ಏರಿಸುವಂಥದ್ದು ಇವತ್ತಿನ ಇನ್ಫ್ಲೇಷನ್ನ ಆಧಾರದಲ್ಲಿ ಮಾಡುವಂಥದ್ದು ಪ್ರತ್ಯೇಕ. ಆದರೆ ಒಮ್ಮೆಲೆ 47ರಿಂದ 100%ವರೆಗೆ ಏರಿಸಿರುವಂಥದ್ದು ಇದು ಅಕ್ಷಮ್ಯ ಅಪರಾಧ ಅಂತ ಹೇಳ್ತೇನೆ.
ಅಂದ್ರೆ ರಾಜ್ಯ ಸರ್ಕಾರ ಎಫರ್ಟ್ ಹಾಕದೇ ಕೇವಲ ಬ್ಲೇಮ್ ಮಾಡ್ತಾ ಇದೆ ಬಿಜೆಪಿ ಮೇಲೆ.
ಖಂಡಿತವಾಗಿ ನೋಡಿ, ರಾಜ್ಯ ಸರ್ಕಾರ ಸರ್ ಪ್ರೈಮರಿ ನಿಮ್ಮ ಇಲ್ಲಿ ನಿಮ್ಮ ಏರ್ಪೋರ್ಟ್ ಅಥಾರಿಟಿ ಇದೆ, ಇದು ಇಂಡಿಪೆಂಡೆಂಟ್ ಬಾಡಿ. ನಿಮ್ಮ ಮೆಟ್ರೋ ಇದೆ, ಇದು ಇಂಡಿಪೆಂಡೆಂಟ್. ಇಂಥ ಕೆಲವಾರು ಇಂಡಿಪೆಂಡೆಂಟ್ ಬಾಡಿಗಳಲ್ಲಿ ರಾಜ್ಯ ಸರ್ಕಾರದ ಒಬ್ಬ ಸದಸ್ಯ ಅಲ್ಲಿ ಮೆಂಬರ್ ಆಗಿರ್ತಾನೆ. ರಾಜ್ಯ ಸರ್ಕಾರದ ಮಂತ್ರಿ ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್ ಯಾರಿರ್ತಾನೆ ಅವನಿಗೆ ಇದನ್ನು ತಿಳಿಸಲೇಬೇಕಾಗುತ್ತೆ. ಆದ ಕಾರಣ ಇದೆಲ್ಲ ನಮಗೆ ಗೊತ್ತಿಲ್ಲದಾಗಿದೆ ಅಂತ ಯಾರು ಕಾಂಗ್ರೆಸ್ನವರು ಹೇಳಿದ್ರೆ ಅದು ಅಪ್ಪಟ ಸುಳ್ಳು
ಯಾಕಂದ್ರೆ ವಿಸ್ತರಣೆ ಆಗ ಮೆಟ್ರೋ ವಿಸ್ತರಣೆ ಆದ್ರೆ ಅದು ನಮ್ ಕ್ರೆಡಿಟ್ ಅಂತಾರೆ, ನಾವು ವಿಸ್ತರಣೆ ಮಾಡಿದ್ವಿ ಅಂತಾರೆ, ಡೈರೆಕ್ಟ್ ಮಾತ್ರ ನಮ್ದಲ್ಲ ಅನ್ನುವಂಥ ಮಾತು.
ಸರ್. ಅದಕ್ಕೆ ನಾ ಹೇಳಿದ ಅವರ ಮೆಂಬರ್ಸ್ ಇರ್ತಾರೆ. ಈ ವಿಸ್ತರಣೆಗೆ ಭಾರಿ ದೊಡ್ಡ ರೀತಿಯ ಸಹಕಾರಗಳನ್ನು ಕೇಂದ್ರ ಸರ್ಕಾರ ಕೊಡುವಂಥದ್ದು ನೀವು ನೋಡಿರ್ಬೋದು. ನನಗೇನು ಅಂತ ಹೇಳಿದ್ರೆ, ನಾನು ಮುಖ್ಯಮಂತ್ರಿ ಆಗಿರುವಾಗಲೇ ಪ್ರಥಮ ಮೆಟ್ರೋ ಉದ್ಘಾಟನೆ ಆಗಿರುವಂಥದ್ದು 2011ರಲ್ಲಿ ಉದ್ಘಾಟನೆ. ಆಗಲೇ ಒಂದು ಭರವಸೆಯನ್ನ ನಾವು ಕೇಂದ್ರದ ರೈಲ್ವೆ ಮಂತ್ರಿಗಳು ಬಾಕಿಯವರೆಲ್ಲ ಹೇಳಿದೆವು, ಬೇರೆ ನಿಮ್ಮ ಟ್ರಾನ್ಸ್ಪೋರ್ಟಿಗಿಂತ ಕಡಿಮೆ ದರದಲ್ಲಿ ಅತ್ಯಂತ ಕ್ಷಿಪ್ರವಾಗಿ ನಿಮ್ಮನ್ನು ರೀಚ್ ಔಟ್ ಮಾಡುವ ಸ್ಥಳಕ್ಕೆ ರೀಚ್ ಔಟ್ ಮಾಡಲಿಕ್ಕಾಗಿ ಮೆಟ್ರೋ ಬರ್ತದೆ ಅಂತೇಳಿ. ಇವತ್ತು ಆ ಮಾತನ್ನು ನಾವು ಉಳಿಸ್ಕೊಳ್ಬೇಕು, ನಮ್ಮದು ಜವಾಬ್ದಾರಿ ಇದೆ. ನಾವೇನು ಇನ್ನೊಬ್ಬರ ಮೇಲೆ ಬೊಟ್ಟು ಮಾಡಿ ತೋರಿಸಲ್ಲ. ರಾಜ್ಯ ಸರ್ಕಾರದವರು ಈಗಾಗಲೇ ಲೋಕಸಭೆಯಲ್ಲಿ ನಾವು ಪ್ರಸ್ತಾಪ ಮಾಡಿದ್ದೇವೆ, ನಮ್ಮ ಕೇಂದ್ರದ ವರಿಷ್ಠರಿಗೆ ಇದನ್ನು ತಿಳಿಸುವಂಥ ಪ್ರಯತ್ನ ಮಾಡಿದ್ದೇವೆ. ರಾಜ್ಯ ಸರ್ಕಾರದವರು ಹೇಳಿದರೆ ಅವರ ಜೊತೆಯಲ್ಲಿ ಹೋಗಿ ಇದನ್ನು ಕಡಿಮೆ ಮಾಡಬೇಕು ಅಂತ ಕೇಂದ್ರದ ಮೇಲೆ ಕೂಡ ಒತ್ತಡ ಹಾಕುವಂಥ ಕೆಲಸ ಮಾಡ್ತೀವಿ
ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಎಲ್ಲ ಕಡೆ ಗಲಭೆ ಆಗುವಂಥ, ಪೊಲೀಸರ ಮೇಲೆ ದಾಳಿ ಮಾಡುವಂಥದ್ದು ಉದಯಗಿರಿ ಒಂದು ಪ್ರಕರಣದಲ್ಲಿ ಆಗಿರುವಂಥದ್ದು.
ಸರ್. ಇದು ಈಗಂತಲ್ಲ, ನೀವು ನೋಡಿ ಇತ್ತೀಚಿನ ದಿನಗಳಲ್ಲಿ ಸುಮಾರು 2000 13ರ ನಂತರ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂತೋ ಯಾವುದೋ ಒಂದು ಕೋಮಿನವರು ಇದು ನಮ್ಮ ಸರ್ಕಾರ ನಮ್ಮಿಂದಾಗಿಯೇ ಬಂತು ಅಂತ ಹೇಳುವಂಥದ್ದು ಅವರ ಬಾಯಿಂದ ಬರುವಂಥದ್ದು. ಅದಕ್ಕೆ ಸರಿಯಾಗಿ ನಮ್ಮ ಕಾಂಗ್ರೆಸ್ ನಾಯಕರು ಹೌದು ನಾವಿಲ್ಲಿ ಕೂತಿರೋದೇ ಅವರಿಂದಾಗಿ ಅಂತ ಹೇಳಿ ಅವರು ನಡೆದದ್ದೇ ದಾರಿಂತ ಮಾಡುವಂಥದ್ದು, ಕಾನೂನು ಸುವ್ಯವಸ್ಥೆಯನ್ನು ಕೈಗೆತ್ತಿಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡುವಂಥದ್ದು ನಾವು ನೋಡ್ತೇವೆ. ದನದ ಕೆಚ್ಚಲು ಕೊಯ್ಯುವುದರಿಂದ ಹಿಡಿದು ಬ್ಯಾಂಕ್ ದರೋಡೆಗಳಿಂದ ಹಿಡಿದು ಮೊನ್ನೆ ನಡೆದಂಥ, ನಿನ್ನೆ ಮೈಸೂರಿನಲ್ಲಿ ನಡೆದಂಥ ವಿದ್ಯಮಾನ ಇರ್ಬೋದು. ಇದಕ್ಕೆ ಪರೋಕ್ಷವಾದಂಥ ಕುಮ್ಮಕ್ಕು ರಾಜ್ಯ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಯಾರು ಸರ್? ಸರ್, ನಾನು ಒಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಒಬ್ಬ ಮುಖ್ಯಮಂತ್ರಿ ಆಗಿದ್ದೆ 1 ವರ್ಷಗಳ ಕಾಲ. ಸ್ವಲ್ಪ ಮಟ್ಟಿಗೆ ನಮಗೆ ಬೆಳ್ಳಂಬೆಳಿಗ್ಗೆ ಫಸ್ಟಿಗೆ ಬರುವುದೇ ಇಂಟೆಲಿಜೆನ್ಸಿನ ನಮ್ಮ ಹೆಡ್. ಇಂಥದ್ದು ಇಂಥಲ್ಲಿ ಆಗ್ತದೆ ಅಂತ ಹೇಳುವಂಥದ್ದನ್ನು ತಿಳಿಸುವಂಥದ್ದು ಅವರ ಜವಾಬ್ದಾರಿ. ತಕ್ಷಣ ಅದಕ್ಕೆ ಕಾರ್ಯಾಚರಣೆ ಮಾಡುವುದು ರಾಜ್ಯ ಸರ್ಕಾರದ ಜವಾಬ್ದಾರಿ. ಇಲ್ಲಿ ಸಿದ್ದರಾಮಯ್ಯರಿಗೆ ಮೂಡವೇ ತುಂಬಿದೆ ಏನೋ ಗೊತ್ತಿಲ್ಲ, ಪರಮೇಶ್ವರರಿಗಂತೂ ಲಾ ಅಂಡ್ ಆರ್ಡರ್ ಸಿಚುವೇಶನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಅರಿವೇ ಇಲ್ಲ. ಪ್ರತಿಯೊಂದಕ್ಕೂ ನಮ್ಮ ಕಾನೂನು ತಗೊಳ್ತದೆ, ಮತ್ತೊಂದು ತಗೊಳ್ತದೆ. ಪೊಲೀಸರು ರಾಜ್ಯ ಸರ್ಕಾರದ ಸ್ವಲ್ಪ ಒತ್ತಡಕ್ಕೆ ಮಣಿಯುವಂಥದ್ದು ಎಲ್ಲ ಕಡೆ ಇರುವಂಥದ್ದು, ಆಡಳಿತದಲ್ಲಿ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಪೊಲೀಸರ ಮೇಲೆ ದಾಳಿ ಆಗುವಂಥ ಸಂದರ್ಭದಲ್ಲಿ ಕೂಡ ಸರ್ಕಾರ ಅವರ ರಕ್ಷಣೆಗೆ ಬರದಿದ್ರೆ ಪೊಲೀಸರು ನಮ್ಮನ್ನು ಹೆಂಗೆ ರಕ್ಷಣೆ ಮಾಡ್ತಾರೆ ಹೇಳಿ? ಇಷ್ಟಾದನ್ನು ಪರಿಜಾನ ಬೇಕಲ್ಲ ಅವರಿಗೆ.
ಈಗ ಸಿದ್ದರಾಮಯ್ಯ ತಾವು ಹತ್ರದಿಂದ ನೋಡಿದ್ದೀರಾ, ಇಂದಿನ ಸಿದ್ದರಾಮಯ್ಯ ಈಗಿನ ಸಿದ್ದರಾಮಯ್ಯ ವ್ಯತ್ಯಾಸ ಕಾಣಿಸ್ತಾ ಇದೆಯಾ?
ಭಾರಿ ಭಾರಿ ವ್ಯತ್ಯಾಸ. ಅವರು ಈಗ ಅದನ್ನೇ ಅವರ ಹೆಸರನ್ನೇ ತಿರುಗಿಸಿ ಬರಿಬೇಕಾಗುತ್ತೆ. ಹಿಂದೆ ಸಿದ್ದರಾಮಯ್ಯರು ಅಂತ ಇದ್ರೆ ಈಗ ಆ ಸಿದ್ಧಾಂತ ಹೇಳುವಂಥದ್ದು ತೆಗಿಬೇಕಾದಂಥ ಒಂದು ಅವಶ್ಯಕತೆ ಇದೆ ಅಂತ ನಾನು ಭಾವಿಸ್ತೇನೆ. ನಾನು ಭಾರಿ ಟೀಕೆ ಮಾಡುವಂಥದ್ದು ಸರಿಯಲ್ಲ. ಆದರೆ ಅವರು ಇಷ್ಟು ಎಕ್ಸ್ಪೀರಿಯನ್ಸ್ಡ್, 14 ಬಜೆಟ್ ಕೊಟ್ಟಿದ್ದೇನೆ, ಒಂದು ಬಾರಿ 5 ವರ್ಷ ಅವಧಿ ಆಡಳಿತ ಮಾಡಿದ್ದೇನೆ, ಇನ್ನೂ 5 ವರ್ಷ ನಾನೇ ಇರೋದು ಅಂತ ಹೇಳುವಂಥವ್ರು ಹೇಗೆ ನಡ್ಕೊಳ್ಬೇಕು ಅಂತ ಹೇಳುವಂಥದ್ದು ಅವರು ಸ್ವಂತ ಅರ್ಥ ಮಾಡ್ಕೊಳ್ಬೇಕು ಅಂತ ಭಾವಿಸ್ತಾ ಇದ್ದೇನೆ.
ಅಲ್ಲ, ಜನರ ಆಡಳಿತ ಮಾಡ್ತಾ ಇದ್ರು, ಈಗ ಅವ್ರು ಕುರ್ಚಿ ಗಂಟು ಬಿದ್ದಿದ್ದಾರ ಅಂತ ಈ ಸರಿ.
ಸರ್, ಈಗ ತಮ್ಮ ಪಾರ್ಟಿಯವರು.
ಅಂದರೆ ಸರ್ ಈಗ ನಿಮಗೆ ಗೊತ್ತಿದೆ.